ನನ್ನ ಶಿವಾನಂದ ಡಂಬಳ್ ಅಂತ animal Karnataka Animal Welfare Board member ಮಾತಾಡೋದು. ಆ, ಇವತ್ತು ನಾವು ಆ, ಬೆಳಗ್ಗೆ ಡಿ ಸಿ ಅವ್ರನ್ನ ಭೇಟಿ ಮಾಡಿ, ಅದಾದ ನಂತರ ನಾವು ಕಾರ್ಪೊರೇಷನ್ ಕಮಿಷನರ್ ಜಗದೀಶ್ ಅವ್ರನ್ನ ಭೇಟಿ ಮಾಡಿದ್ದೀವಿ. ಬೆಳಗಾಮಲ್ಲಿ ಒಂದು ಇಶ್ಯೂ ನಡೀತಾ ಇದೆ. ಈ ಬೀದಿ ನಾಯಿಗಳನ್ನು ಅವರು ಕಮಿಷನರ್ ಡೈರೆಕ್ಷನ್ ಕೊಟ್ಟಿದ್ದಾರೆ ಸಿಟಿಯಿಂದ ಆಚೆ ಹಾಕಬೇಕಂತ. ಅಂಥ ಪ್ರಸ್ತಾವನೆ ಏನೂ ಮಾಡಿಲ್ಲ ಅವರು. ಅದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡಿದ್ದೀವಿ. ಆಮೇಲೆ ಅವರು ಒಪ್ಕೊಂಡಿದ್ದಾರೆ. ಇಲ್ಲಿ ಎ ಬಿ ಸಿ ಪ್ರೋಗ್ರಾಮ್ಸು ಮತ್ತು ಏನಾದರೂ ಅನಿಮಲ್ ಬರ್ತ್ ಕಂಟ್ರೋಲ್ ಮತ್ತು ಸ್ಟರ್ಲೈಸೇಷನ್ ಪ್ರೋಗ್ರಾಮ್ಸ್ಗಳಿಗೆ ಅವರು ಒಪ್ಪಿಗೆ ನೀಡಿದ್ದಾರೆ. ಆ ಬೇಸಿಸ್ ಮೇಲೆ ಅದನ್ನು ಮೋಸ್ಟ್ ಪ್ರಾಬಬ್ಲಿ ಮುಂದಿನ ಒಂದು ವಾರದಲ್ಲಿ ಕ್ರಮ ತಗೊಂಡು ಬೆಳಗಾಂ ಸಿಟಿಯಲ್ಲಿ ಆ ಸ್ಟರ್ಲೈಸೇಷನ್ ಪ್ರೋಗ್ರಾಮ್ ಮಾಡೋಕ್ಕೆ ಅವ್ರು ಸಮ್ಮತಿ ಕೊಟ್ಟಿದ್ದಾರೆ. ಆಮೇಲೆ ನಾವು ಒಂದು ಎರಡು ಎನ್ ಜಿ ಒಗಳನ್ನ ಐಡೆಂಟಿಫೈ ಮಾಡಿದ್ದೀವಿ. ಆ ಪ್ರೈವೇಟ್ ಎನ್ ಜಿ ಒಸ್ಗಳಿಂದ ಈ ಸ್ಟೆರ್ಲೈಸೇಷನ್ ಪ್ರೋಗ್ರಾಮ್ಸು ಮತ್ತು Deputy Director Animal well Animal Husbandry Department ಅವರ ಅವ್ರ ಸಮ್ಮುಖದಲ್ಲಿ ಚರ್ಚೆ ಮಾಡಿಬಿಟ್ಟು ಮುಂದಿನ ಕ್ರಮ ತಗೊಳ್ತೀವಿ. ನನ್ನ ಜೊತೆ ಡಾಕ್ಟರ್ ಸೋನಾಲಿ ಸರ್ನೋಬಟ್ ಮೇಡಮ್ನು ಇದ್ದಾರೆ. ಅವರೂ ಸಮ್ಮತಿ ಕೊಟ್ಟಿದ್ದಾರೆ. ಆ ಬೇಸಿಸ್ ಮೇಲೆ ಅದನ್ನು ಒಂದೊಂದು ವಾರದಲ್ಲಿ ಪ್ರೋಗ್ರಾಮ್ಸ್ಗಳು ಸ್ಟಾರ್ಟ್ ಮಾಡ್ತೀವಿ. ಸಿಟಿ ವೈ ಸಿಟಿಯಲ್ಲಿ ಬೈಫರ್ಗೇಷನ್ ಮಾಡ್ತೀವಿ ವಾರ್ಡ್ ವೈಸು. ಆ ವಾರ್ಡಲ್ಲಿ ಬೈಫರ್ಗೇಷನ್ ಮಾಡಿ ಆ ಥರ ನಾವು ಮಾಡ್ತೀವಿ. ಇನ್ನೊಂದು ಏನಾಗಿದೆ ಅಂತಂದರೆ, ಅನಿಮಲ್ ಶೆಲ್ಟರ್ಸ್ಗಳನ್ನ ಕಾರ್ಪೊರೇಷನ್ ಕಮಿಷನರ್ ಒಪ್ಕೊಂಡಿದ್ದಾರೆ. ನಾನು ತುಂಬ ಸಪೋರ್ಟ್ ಮಾಡ್ತೀನಿ. ನಾನು ಆ, ಪ್ರಾಣಿ ಜೀವಿ, ನಾನು ಆ, ಪ್ರಾಣಿಗಳ ಬಗ್ಗೆ ನನಗೂ ಒಂದು ಒಳ್ಳೆಯ ಇದಿದೆ. ಆದ್ದರಿಂದ ನಾನು ಪ್ರಾಮುಖ್ಯ ಇಂಪಾರ್ಟೆಂಟ್ ಇದನ್ನು ಕೊಡ್ತೀನಂತ, ಪ್ರಾಮುಖ್ಯತೆ ಕೊಡ್ತೀನಂತ ಹೇಳಿದ್ದಾರೆ. ಆ ಬೇಸಿಸಲ್ಲಿ ಈ ಪ್ರೋಗ್ರಾಮ್ಸ್ಗಳನ್ನ ಸ್ಟಾರ್ಟ್ ಮಾಡ್ತೀವಿ. ಅವರು ಒಂದು ವಾರದಲ್ಲಿ ಇದನ್ನು ಒಂದು ಸ್ಟೇಜಿಗೆ ತರ್ತೀವಿ ಅಂತ ಹೇಳಿದ್ವಿ. Thank you.